ಕಲಾಕ್ಷೇತ್ರದಲ್ಲಿ ಆಗಾಗ್ಗೆ ಪೌರಾಣಿಕ ನಾಟಕಗಳ ನಾಟಕೋತ್ಸವ ಸ್ಪರ್ಧೆಗಳು ನಡೀತಾ ಇತ್ತು. ಆ ಸ್ಪರ್ಧೆಗಳಲ್ಲಿ ಸುಮಾರು ನಾಟಕ, ಪೌರಾಣಿಕ ನಾಟಕ ಒಂದು ತಂಡಗಳು ಒಂದು ಎಂಟತ್ತು ಹನ್ನೆರಡು ತಂಡಗಳು ಭಾಗವಹಿಸ್ತಾ ಇತ್ತು. ಈ ರೀತಿ ಆದ ಒಂದು ಸಮಯದಲ್ಲಿ ಸುಮಾರು ಎರಡ್ ಸಾವಿರ ಇರ್ಬೋದು, ಎರಡ್ ಸಾವಿರದ ಇಸ್ವಿ ಇರ್ಬೋದು, ಎರಡ್ ಸಾವಿರ ಎರಡ್ ಸಾವಿರದ ಒಂದು ಇರಬೇಕು, ಆ ಇಸ್ವಿ ಮರ್ತ್ಬಿಟ್ಟಿದ್ದೀನಿ. ಆಟ ಸಮಯದಲ್ಲಿ ಕಲಾಕ್ಷೇತ್ರದಲ್ಲಿ ಒಂದು ಪೌರಾಣಿಕ ನಾಟಕೋತ್ಸವ ಪ್ರಾರಂಭ ಆಯಿತು. ಮೋಸ್ಟ್ಲಿ ಬೋರೇಗೌಡರು ಅಂತ ಕಾಣುತ್ತೆ ಅವರು ಆಯೋಜನೆ ಮಾಡಿದವರು ಇರ್ಬೋದು. ಸರಿ, ಮಾಡಿದಾಗ ಎಲ್ಲ ತಂಡಗಳು ಭಾಗವಹಿಸಿತ್ತು. ಆಮೇಲೆ ಅದರಲ್ಲಿ ಮುಖ್ಯವಾದ್ದು ಕೆಲವಾರು ತಂಡಗಳು ನಾಟಕಗಳಾಗಿತ್ತು. ಒಂದು ಐದಾರು ದಿನ ನಾಟಕ ಮುಗ್ದಿತ್ತು. ಇನ್ನು ನಾಟಕ ಎರಡು ಬಾಕಿ ಇತ್ತು, ಒಂದು ಎರಡು ಮೂರು ದಿನ ಬಾಕಿ ಇತ್ತು. ಅದರಲ್ಲಿ ಸುಮಾರು ನಾಟಕಗಳು ಬಹಳ ಚೆನ್ನಾಗಾಯ್ತು. ಅಂದ್ರೆ ಈ ಕಲಾವಿದರುಗಳೆಲ್ಲ ಬೆಳಿಗ್ಗೆ ಹತ್ತು ಗಂಟೆಯಿಂದ ಕುಳಿತುಕೊಂಡ್ರೆ ರಾತ್ರಿ ಏಳು ಎಂಟು ಗಂಟೆ ತನಕ ಇದೇ ವಾದ ವಿವಾದ. ಯಾವ ನಾಟಕ ಬರ್ಬೋದು, ಯಾವ ನಾಟಕ ಹೇಗಿತ್ತು, ಯಾರ್ಯಾವ ಯಾವ ರೀತಿ ಮಾಡಿದ್ರು, ದುರ್ಯೋಧನ ಯಾವ ತರ ಇತ್ತು, ಕೃಷ್ಣಂದ ಯಾವ ತರ ಇತ್ತು, ಆಮೇಲೆ ಲೇಡಿ ಹೆಣ್ಣು ಪಾತ್ರಧಾರಿಗಳು ಅವ್ರು ಯಾವ ತರ ಮಾಡಿದ್ರು ಅನ್ನೋದು ಹಿಂಗೆ ನಡೀತಾ ಇತ್ತು. ಅರ್ಥ ಆಯ್ತಾ? ಆ ಆಗಿರ್ಬೇಕಾದ್ರೆ ಸರಿ, ಏನಾಯ್ತು ಒಂದಿನ ಅಂದ್ರೆ, ಆ ವೇಣುಗೋಪಾಲ್ ಅಂತ ಒಂದು ಐದಾರು ದಿನ ಆಗಿತ್ತು ಅಂತ ಹೇಳಿದ್ನಲ್ಲ, ಇನ್ನೂ ಒಂದೆರಡು ನಾಟಕ ಇತ್ತು. ಅದರಲ್ಲಿ ನಮ್ಮ ಸ್ನೇಹಿತರು ಒಬ್ಬರಿದ್ದರು, ತುಂಬ ನನಗೆ ಆತ್ಮೀಯ ಸ್ನೇಹಿತರು, ಕರಿತಿಮ್ನಳ್ಳಿ ಅಂತ, ಅಲ್ಲಿ ವೇಣುಗೋಪಾಲ್ ಅಂತ ಅದ್ಭುತವಾದ ನಟರು, ಗಾಯಕರು ಕೂಡ ಆಗಿದ್ದರು, ಒಳ್ಳೆಯ ಹಾಡುಗಾರರು, ಆಮೇಲೆ ಒಳ್ಳೆಯ ಪಾತ್ರಧಾರಿ. ಅವರು ಅವ್ರದ್ದೇ ಆದಂಥ ತಂಡದಲ್ಲಿ ಒಂದು ಕೃಷ್ಣ ಸಂಧಾನ ಅಂತ ನಾಟಕನ ಪೌರಾಣಿಕ ಸ್ಪರ್ಧೆಗೆ ಎಂಟ್ರಿ ಕೊಟ್ಟಿದ್ದರು. ಸರಿ, ಅವ್ರ ನಾಟಕ ಏನು ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲರಿಗೂ ಗೊತ್ತು. ಆಮೇಲೆ ಒಳ್ಳೊಳ್ಳೆ ಕಲಾವಿದರನ್ನ ಆಯ್ಕೆ ಮಾಡ್ಕೊಂಡಿದ್ರು. ಅದರಲ್ಲಿ ಒಳ್ಳೆ ಕಲಾವಿದರನ್ನ ಆಯ್ಕೆ ಮಾಡ್ಕೊಂಡಿದ್ರು. ಆಮೇಲೆ ಅಚ್ಚುಕಟ್ಟಾದ ಒಳ್ಳೆ ಒಂದು ಸ್ಟೇಜ್ ವ್ಯವಸ್ಥೆ ಕೂಡ ಮಾಡ್ತಾ ಮಾಡಿದ್ರು ಅವರು. ಕೊನೆ ದಿನ ವೇಣುಗೋಪಾಲ್ ಅವರು ಅದರಲ್ಲಿ ಸರ್ವಮಂಗಳ ದ್ರೌಪದಿ ಪಾತ್ರ ಮಾಡ್ತಾಯಿದ್ರು. ವೇಣುಗೋಪಾಲ ಕೃಷ್ಣನ ಪಾತ್ರ ಮಾಡಬೇಕು ಅಂತ ಡಿಸೈಡ್ ಆಗಿತ್ತು. ಸರಿ, ಅಲ್ಲಿದ್ದ ಜನಗಳೆಲ್ಲರಿಗೂ ಏನೋ ಒಂದು ಒಂದು ಕುತೂಹಲ ಅಂದರೆ, ಓ ನಾಟಕ ಇವ್ರದೇ ಪ್ರೈಸ್ ಬರುತ್ತೆ, ನಾಟಕ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲರೂ ಕಾಯ್ತಾಯಿದ್ರು. ಏನು ಟೀ ಅಂಗಡಿ ಹತ್ರ ಸಾಯಂಕಾಲವರೆಗೂ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅದೇ ಚರ್ಚೆ. ಓ ಅವ್ರು ಯಾವ ಥರ ಮಾಡ್ಬೋದು, ಇವ್ರು ಯಾವ ಥರ ಮಾಡ್ಬೋದು, ಅವ್ರ ನಾಟಕ ಯಾವ ಥರ ಇತ್ತು, ಇವ್ರ ನಾಟಕ ಯಾವ ಥರ ಇತ್ತು, ತುಂಬ ಎಲ್ಲ ಕುತೂಹಲದಿಂದ ಚರ್ಚೆಗಳು ಮಾಡ್ತಾಯಿದ್ರು. ಇವರಿಗೆ ಬರ್ಬೋದು, ಎಲ್ಲರ ಅಪೇಕ್ಷೆ ಏನಿತ್ತು ಅಂದರೆ ಮೋಸ್ಟ್ಲಿ ವೇಣುಗೋಪಾಲ್ ಅವ್ರ ನಾಟಕ ಪ್ರೈಸ್ ಬರ್ಬೋದು ಅಂತಿದ್ರು. ಸರಿ, ಕೊನೆಗೆ ಕೊನೆ ದಿನ ಬಂತು. ಇನ್ನೇನು ನಾಟಕ ಸ್ಟಾರ್ಟ್ ಆಗಬೇಕು, ಸ್ಟಾರ್ಟ್ ಆಯಿತು. ವೇಣುಗೋಪಾಲ್ ಅವರು ತುಂಬ ಅದ್ಭುತವಾಗಿ ಸೆಟ್ ಹಾಕಿದ್ರು. ಸುಮಾರು ಒಂದು ಲಕ್ಷ ರೂಪಾಯಿ, ಆವತ್ತಿನ ಕಾಲದಲ್ಲಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ಸ್ಟೇಜು, ಡ್ರೆಸ್ ಸೆಟ್ಟಿಂಗ್ಸು ಎಲ್ಲ ಹಾಕಿದ್ರು. ಅಂದರೆ ನಾಟಕ, ಪೌರಾಣಿಕ ನಾಟಕ ಅಂದರೆ ಆಗಿನ ಕಾಲದಲ್ಲಿ ಎಷ್ಟು ಆಸಕ್ತಿ ಇತ್ತು. ಆಮೇಲೆ ಅದನ್ನು ಬೆಳೆಸಬೇಕು, ಉಳಿಸ್ಬೇಕು ಅಂತ ಎಲ್ಲರಿಗೂ ಕುತೂಹಲ ಇತ್ತು, ಆಸಕ್ತಿ ಇತ್ತು, ಏನೋ ಒಂದು ಪ್ರೀತಿ ಇತ್ತು. ಪ್ರೀತಿ ಇರಬೇಕು, ಸುಮ್ಮನೆ ನಾವು ಮಾಡ್ತೀವಿ ನಾಟಕ ಅಂದ್ರಲ್ಲ, ಅದು ಪ್ರೀತಿಯಿಂದ ಮಾಡ್ತಾಯಿದ್ರು. ಹಾಗಾಗಿ ಕೊನೆಗೆ ಏನಾಯಿತು, ರಂಗಭೂಮಿ ಪ್ರೀತಿ ಅಷ್ಟೇ ಅಲ್ಲ, ರಂಗಭೂಮಿ ತವ್ರ ಮನೆ ಥರ. ಎಷ್ಟೋ ಜನಕ್ಕೆ ಕಲಾಕ್ಷೇತ್ರಕ್ಕೆ ಬರಲಿಲ್ಲ ಅಂದರೆ ಏನೋ ಕಳ್ಕೊಂಡಂಗಾಗುತ್ತೆ. ಪ್ರತಿಯೊಬ್ಬರು ಕಲಾಕ್ಷೇತ್ರಕ್ಕೆ ಬರಬೇಕು, ನಾಟಕ ಇರಲಿ ಇಲ್ಲದೆ ಇರಲಿ, ಅಲ್ಲಿ ಬಂದು ಎಲ್ಲರ ಮುಖ ನೋಡಿ ಅಲ್ಲಿ ಕಾಫಿ ಕುಡಿದು ತಿಂಡಿ ತಿಂದು ಹೋದರೆ ಸಮಾಧಾನ, ಆ ಥರ ಮೈ ರೂಢಿಸ್ಕೊಂಡ್ಬಿಟ್ಟಿದ್ರು. ಈಗ ನನಗೂ ಅಷ್ಟೇ ಕಲಾಕ್ಷೇತ್ರಕ್ಕೆ ಈಗಂತೂ ಬಿಡಿ, ದಿನ ಒಂದಿನ ಅಲ್ಲಿ ಹೋಗ್ಲಿಲ್ಲ ಅಂದರೆ ಏನೋ ಕಳ್ಕೊಂಡಂಗೆ. ಎಷ್ಟೇ ಕೆಲಸ ಇದ್ರೂ ಕೂಡ ಅಲ್ಲಿ ಹೋಗಲೇಬೇಕು. ಕಲಾಕ್ಷೇತ್ರನೇ ನಮ್ಮ ಎರಡನೇ ಮನೆ. ಮೊದಲು ಇಲ್ಲಿ ಹೆಚ್ಚು ಇಲ್ಲಿಗಿಂತ ನಾವು ಮನೆಗಿಂತ ಹೆಚ್ಚಾಗಿ ಅಲ್ಲೇ ಕಾಲ ಕಳಿತೀವಿ, ಅದಂತೂ ನಿಜ. ಹಾಗಾಗಿ ಆ ನಾಟಕ ಅವತ್ತು ನಾಟಕ ಇತ್ತು ಸ್ಪರ್ಧೆಯಲ್ಲಿ. ಇನ್ನೇನು ಪೌರಾಣಿಕ ನಾಟಕ ವೇಣುಗೋಪಾಲ್ ಅವ್ರು ಹೇಳಿದ್ನಲ್ಲ ಆಗಲೇ, ವೇಣುಗೋಪಾಲ್ ಅವ್ರ ನಾಟಕ ಇನ್ನೇನು ಕೆಲವು ಶುರು ಆಗಬೇಕು, ಎಲ್ಲ ಸೀನ್ಸ್ ಆಯಿತು. ಮೊದಲೊಂದು ಎರಡು ಸೀನು ತುಂಬ ಅದ್ಭುತವಾಗಾಯಿತು. ಅದ್ಭುತವಾದ ಸಂಯೋಜನೆ, ಹಾಡುಗಾರಿಕೆ, ಆಮೇಲೆ ಸೆಟ್ಟಿಂಗ್ಸು ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿ ಆಯೋಜನೆ ಮಾಡಿದ್ರು ವೇಣುಗೋಪಾಲ್ ಕೂಡ. ಆಮೇಲೆ ಅದೇ ರೀತಿ ಅವತ್ತಿನ ದಿನ ಸರ್ವಮಂಗಳ ದ್ರೌಪದಿ ಮಾಡಿದ್ಲಲ್ವ, ನೆಕ್ಸ್ಟ್ ಸೀನ್ ಅವಳದೆ. ಏನು ಮಾಡಿದರೆ ಇಲ್ಲಿ ಅಲ್ಲೊಂದು ಏನೋ ಒಂದು ಅಹಿತವಾದ ಅಹಿತಕರವಾದ ಘಟನೆ ನಡೆದು ಇಡೀ ವಿಶ್ವ ರಂಗಭೂಮಿಯಲ್ಲೇ ಕಪ್ಪು ಚುಕ್ಕೆ ಆ ದಿನ ಅವತ್ತು ಅಂದರೆ ತಪ್ಪಾಗ್ಲಾರ್ದು. ಏನಾಯ್ತು ಗೊತ್ತಾ? ನಿಜವಾಗ್ಲೂ ನೀವೆಲ್ಲ ಆಶ್ಚರ್ಯ ಪಟ್ಬಿಡ್ತೀರ. ಸರ್ವಮಂಗಳರಿಗೆ ಏನೋ ಇನ್ನೇನು ನೆಕ್ಸ್ಟ್ ಸೀನ್ ಬರಬೇಕು ಅವ್ರದ್ದು, ಬರೋ ಟೈಮಲ್ಲಿ ಎಲ್ಲ ಬಾಯಾರಿಕೆ ಆಗಿರ್ಬೇಕು, ಕುಡಿಯೋಕೆ ಅಂದ್ರೆ ಕೊಡಿ ಅಂತ. ಸರಿ, ಇವ್ರೇನು ಮಾಡೋರೆ ಕೆಲವರು, ಅಥವಾ ಬೇಕು ಅಂತ ಮಾಡಿದ್ರು, ಪರ್ಪಸ್ಸಾಗಿ ಇವ್ರಿಗೆ ಹೆಚ್ಚು ಕಮ್ಮಿ ಆಗಲಿ ಅಂತೆಲ್ಲ ಮಾಡಿದ್ರು ಏನೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಕುಡಿಯೋದ್ರಲ್ಲಿ ಅವಾಗಿದ್ದ ಕಾಲದಲ್ಲಿ ಪಾಂಟ ಅದು ಇದು ಇರ್ತಾವಲ್ವ, ಅದ್ರೊಳಗೆ ಏನು ಮಾಡಿದ್ದಾರೆ, ಅಫೀಮುನೋ ಏನೋ ಸೇರಿಸ್ಬಿಟ್ಟಿದ್ದಾರೆ. ಅಫೀಮು ಇರ್ಬೋದು ಅಥವಾ ಮ ಗಾಂಜಾನೋ ಏನೋ ಸೇರಿಸ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ. ಕುಡಿದ್ಬಿಟ್ರು. ಕುಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಸರಿ ಸರ್ವಮಂಗಳನ ರೀತಿ ನೀತಿನೇ ಚೇಂಜ್ ಆಗೋಯ್ತು. ಹಾಡುಗಾರಿಕೆ ಎಂಟ್ರಿ ಆಗಿದ್ದಾರೆ. ಆ ಕುಡಿದ್ರು ಕುಡಿದು ಸ್ವಲ್ಪ ಹೊತ್ತಿಗೆ ಎಂಟ್ರಿ, ಸೀನ್ ಎಂಟ್ರಿ, ಹಾಂ ಸೀನ್ ಎಂಟ್ರಿ ಎಂಟ್ರಿ ಬನ್ನಿ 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 ಅಂತಾರಲ್ಲ. ಸರಿ, ಸಡನ್ ನಾನು ಹೋಗಿದ್ದಾರೆ. ಅವ್ರಿಗೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ನಾವೆಲ್ಲ ಮುಂದ್ಗಡೆನೇ ಕುಳಿತಿದ್ದೋ, ನಾನು ಎರಡನೇ ಸಿ ದೃ ಎರಡನೇ ಸರಳೇ ಕುಳಿತಿದ್ದೆ. ಏನೋ ಒಂಥರ ಇಂಟ್ರೆಸ್ಟು ನಾಟಕ ಅಂದರೆ. ಸರಿ ಕೂತಿದ್ದೀನಿ, ಏನು ಹೌಸ್ಫುಲ್ ಆಗಿದೆ, ಜನ ಗಿಜ್ಜಿ ಗಿಜ್ಜಿ ಮೇಲೆ ಕೆಳಗೆ ಎಲ್ಲ ತುಂಬೋಗಿದೆ. ಅವಾಗೆಲ್ಲ ಬಿಡಿ ನಾಟಕ ಅಂದರೆ ಭಾರೀ ಕುತೂಹಲ ಇತ್ತು ಜನಗಳಿಗೆ, ಆಸೆ ಆಕಾಂಕ್ಷೆ ಇತ್ತು. ಸರಿ, ಎಲ್ಲ ತುಂಬಿದರೆ, ಅದು ಇದು ಕೊನೆ ನಾಟಕ ಬೇರೆ, ಎಲ್ಲರೂ ಇವರಿಗೆ ಪ್ರೈಸ್ ಬರುತ್ತೆ ಅನ್ನೋ ಒಂದು ಆಸೆಯಲ್ಲಿ ಬೇರೆ ಫುಲ್ಲು ಜನ ತುಂಬಿ ಪ್ಯಾಕ್ ಆಗೋಗ್ಬಿಟ್ಟಿದ್ದಾರೆ. ಸರಿ ಬಂತು ದುರ್ಯೋಧ ದ್ರೌಪದಿ ಭೀಮನ್ ಸೀನು, ಕೃಷ್ಣ ಕೃಷ್ಣ ವೇಣುಗೋಪಾಲ್ ಇದ್ದಾರೆ. ಭೀಮ ಬಂದು ನಮ್ಮ ಆರಾಧ್ಯ ಶಿವಣ್ಣ ಅಂತ ಒಬ್ಬರಿದ್ರು, ಅವರು ಆರಾಧ್ಯ ಶಿವಣ್ಣ ಭೀಮನ್ ಪಾತ್ರ ಮಾಡಿದ್ರು, ವೇಣುಗೋಪಾಲ್ ಕೃಷ್ಣನ ಪಾತ್ರ. ಸರಿ, ಸೀನ್ ಶುರು ಆಯಿತು. ಶುರು ಈ ಅಮ್ಮ ಬರ್ತಾಯಿದ್ರೆ ಬಂದ ತಕ್ಷಣ ಏನು ಅವ್ರಿಗೆ ಏನು ಏನೇನೋ ತಡೆಯೋಕ್ಕಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಏನು ಮಾಡ್ತೀನಿ ಅಂತಲೇ ಗೊತ್ತಿಲ್ಲ. ಏನು ತೊದಲ್ಸ್ತಾ ಇದ್ದಾರೆ, ಹಾಡು ಹೇಳೋಕ್ಕೆ ಬರ್ತಾ ಇಲ್ಲ, ಡೈಲಾಗ್ಗಳು ಮರ್ತು ಬಿಟ್ಟಿದ್ದಾರೆ. ಆಮೇಲೆ ಬೇಡ ಅವಸ್ಥೆ. ಹೋಗಿದ್ದ ಕೆಲಸ ಕೃಷ್ಣನ ತಪ್ಕೊಳ್ತಾರೆ, ಅಣ್ಣ ಅಂತ ತಪ್ಕೊತಾರೆ, ದುರ್ಯೋಧನ ಪ್ರಿಯತಮ ಅಂತ ದುರ್ಯ ಭೀಮನ್ನ ತಪ್ಕೊಳ್ತಾರೆ. ಏನು ಮಂಗಲಾಟ ಆಗೋಯ್ತು. ಇಡೀ ಕುಳಿತಿದ್ದ ಜನಗಳಿಗೆಲ್ಲ ಆಶ್ಚರ್ಯ, ಗಾಬರಿ. ಅದು ಸರ್ವಮಂಗಳ ಶ್ರೇಷ್ಠ ನಟಿ, ಅತ್ಯುತ್ತಮವಾದ ಗಾಯಕಿ, ಆಮೇಲೆ ಒಳ್ಳೆ ಅಭಿನೇತ್ರಿ ಅಂತ ಹೆಸರಿತ್ತು, ಅಂಥವ್ಳು ಈ ಥರ ಮಾಡ್ತಾಳಲ್ಲ ಅಂತ ಏನೆಲ್ಲ ಗಾಬರಿ. ಒಂದು ಸೀನ್ ಆಯಿತು. ಸೀನ್ ಆಗ್ತಾ ಇದ್ದಂಗೆ ಏನಾಯ್ತು ಗೊತ್ತಾಗೋಯ್ತು. ಸರಿ, ಆಯೋಜಕರು ಇಮ್ಮಿಡಿಯೇಟಾಗಿ ಆ ಸೀನ್ ಕ್ಲೋಸ್ ಮಾಡಿಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ರು. ಒಂದು ಒಳ್ಳೆಯ ಅದ್ಭುತವಾದ ನಾಟಕ ಅವತ್ತು ಅಲ್ಲಿ ಕಪ್ಪು ಚುಕ್ಕಿಯಾಗಿ ಉಳ್ಕೊಂಬಿಡ್ತು. ಆಮೇಲೆ ಒಂದು ಹೇಳ್ತೀನಿ ಕೇಳಿ, ಅವತ್ತೇ ಆ ಯಮ್ಮ ಹಠ ತೊಟ್ಟು ಇನ್ನು ನಾನು ರಂಗಭೂಮಿ ಕಾಲಿಡಲ್ಲ ಅಂತ ಅವತ್ತು ಹೋದರು. ಅದೇ ಆ ರಂಗಭೂಮಿಯಿಂದಲೂ ಹೋದರು, ಆಮೇಲೆ ನಮ್ಮ ಭೂಮಿನೂ ತ್ಯಜಿಸ್ಬಿಟ್ಟು ಹೊರಟೋಗ್ಬಿಟ್ರು ಅವರು ಸರ್ವಮಂಗಳ. ಅದೊಂದು ಅಲ್ಲಿಗೆ ಕಪ್ಪು ಚುಕ್ಕೆ ಆಯಿತು. ಆಮೇಲೆ ಇನ್ನೊಂದೇನು ಗೊತ್ತಾ, ವೇಣುಗೋಪಾಲ್ ಕೂಡ ಅವತ್ತು ಅವ್ರಿಗೊಂಥರ ಏನೋ ಅವಮಾನ ಆದಂಗೆ ಆಗೋಯ್ತು. ಇನ್ನು ನಾನು ಕಲಾಕ್ಷೇತ್ರ ಕಾಲಿಡಲ್ಲ ಅಂತ ಹೋದವರು ಇವತ್ತಿನವರೆಗೂ ಕಾಲಿಟ್ಟಿಲ್ಲ. ಒಳ್ಳೆಯ ಶ್ರೇಷ್ಠ ನಟ, ಒಳ್ಳೆಯ ಗಾಯಕ, ಒಳ್ಳೆಯ ಕಲಾ ಸಂಘಟಕ, ಒಳ್ಳೆ ಅತ್ಯುತ್ತಮವಾಗಿ ನಾಟಕಗಳನ್ನ ಆಯೋಜನೆ ಮಾಡ್ತಾ ಇದ್ದ ಒಬ್ಬ ನಟ ಅವತ್ತಿಲ್ದಂಗ ಅಂದರೆ ಕಾಲಿಡ್ದಂಗೆ ಆಯಿತು ಕಲಾಕ್ಷೇತ್ರಕ್ಕೆ. ಹಾಗಾಗಿ ಈಗ ಒಬ್ಬ ನಟಿ ಹೋದಂಗಾಯ್ತು, ಒಬ್ಬ ಕಲಾ ಸಂಘಟಕ, ಶ್ರೇಷ್ಠ ಸಂಯೋಜಕ, ಆಮೇಲೆ ಆಯೋಜಕ ಇಲ್ದಂಗಾಯ್ತು. ಈ ಥರ ಅವತ್ತಿನ ದಿನ ನೆನೆಸ್ಕೊಂಡ್ರೆ ಇವತ್ತು ನನಗೆ ಆಶ್ಚರ್ಯ ಆಯ್ತು. ಯಾರೇ ಮಾಡಿರ್ಬೋದು, ಆದರೂ ಕೂಡ ಅದು ಯಾರು ಮಾಡಿ ಇವತ್ತರೆಗೂ ಒಂಥರ ನನಗೆ ಒಂದು ಮರೆಯಲಾಗದ ದಿನ ಆಗಿದೆ. ಇವತ್ತು ನೆನೆಸ್ಕೊಳ್ತೀನಿ, ಯಾರು ಮಾಡಿರ್ಬೋದು, ಯಾರು ಮಾಡೋ ಕೊನೆಗೂ ಗೊತ್ತಾಗಲಿಲ್ಲ. ಯಾರು ಕೊಟ್ಟರು, ಏನಕ್ಕೆ ಕೊಟ್ಟರು, ಅಥವಾ ಅವ್ರ ಸ್ಪರ್ಧೆಗೆ ಎಂಟ್ರಿ ಆಗದೇ ಇರಲಿ ಅಂತ ಕೊಟ್ರ, ಅವ್ರ ಪ್ರೈಸ್ ಬರಲಿ ಅಂತ ಕೊ ಇಲ್ಲದೆ ಬರದೇ ಇರಲಿ ಅಂತ ಕೊಟ್ರ, ಅಥವಾ ನಮಗೆ ಪ್ರೈಸ್ ಬರಲಿ ಅಂತ ಯಾರಾದ್ರು ಕೊಟ್ರ, ಏನೋ ಒಟ್ಟಿನಲ್ಲಿ ಅದು ಒಂದು ಮರೆಯಲಾಗದ ಘಟನೆ. ಒಂಥರ ಇನ್ಮೇಲೆ ಮುಂದೆ ಆಗಲ್ಲ, ಇದುವರೆಗೂ ಆಗಿಲ್ಲ, ಇನ್ನು ಮುಂದೆ ಆಗಬಾರ್ದು ಅಂತ ಕೇಳಿಕೊಂಡು ಒಂದು ಕಪ್ಪು ಚುಕ್ಕೆ ರಂಗಭೂಮಿಯ ಇತಿಹಾಸದಲ್ಲೇ ಒಂದು ಕಪ್ಪು ಚುಕ್ಕೆ ಆಯಿತು ಅಂತ ಹೇಳಿ ತಪ್ಪಾಗಲಾರ್ದು. ಅದೊಂದು ವಿಚಿತ್ರವಾದ ಘಟನೆ.